ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಎರಡನೇ ಅಧ್ಯಾಯ ತ್ರಿಭುಜಗಳು. ಅದರಲ್ಲಿ ನೀವು ಸೇತುಬಂಧದ ಈಗಾಗಲೇ ಸಮರೂಪ ತ್ರಿಭುಜಗಳು, ಸರ್ವಸಮ ತ್ರಿಭುಜಗಳು ಇವನ್ನೆಲ್ಲ ಕಲ್ತಿದ್ದೀರಿ. ಈಗ ಹತ್ತನೇ ತರಗತಿಯಲ್ಲಿ ಮುಂದುವರಿದ ಭಾಗವಾಗಿ ನಿಮಗೆ ಮೊದಲನೇದಾಗಿ Thales ಪ್ರಮೇಯ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯವನ್ನು ನೀಡಿದ್ದಾರೆ. ಅದನ್ನೇ ನಿಮ್ಮ ಪುಸ್ತಕದಲ್ಲಿ ಪ್ರಮೇಯ ಎರಡು ಬಿಂದು ಒಂದು ಅಂಥೇಳಿ ನೀಡಿದ್ದಾರೆ. ಆ ಪ್ರಮೇಯದ ಹೇಳಿಕೆಯನ್ನು ನೋಡಬೇಕು ಅಂದರೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ಪ್ರಮೇಯದ ಹೇಳಿಕೆ. ನಾವು ಪ್ರಮೇಯವನ್ನು ಸಾಧಿಸಬೇಕಾದರೆ ಮೊದಲನೇದಾಗಿ ನಾವು ಅದಕ್ಕೆ ಸೂಕ್ತವಾದಂತಹ ಆಕೃತಿಯನ್ನು ಬಿಡಿಸಬೇಕು ಹಾಗೂ ಅವುಗಳನ್ನು ಹೆಸರಿಸಬೇಕು. ನಿಮಗೆ ಚಿತ್ರದಲ್ಲಿ ಕಾಣ್ತಾ ಇರುವಂತೆ ಎ ಬಿ ಸಿ ಹೇಳುವಂಥ ಒಂದು ತ್ರಿಭುಜವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಎರಡು ಬಾಹುಗಳು ಅಂತ ಕೊಟ್ಟಿದ್ದಾರೆ ಹೇಳಿಕೆಯಲ್ಲಿ. ಎ ಡಿ ಮತ್ತು ಎ ಸಿ ಹೇಳುವಂತಹ ಎರಡು ಬಾಹುಗಳನ್ನು ನೋಡಿದರೆ ಅವುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಅಂದರೆ ಡಿ ಮತ್ತು ಇಗಳಲ್ಲಿ ಛೇದಿಸುವಂತೆ ಡಿ ಇ ಹೇಳುವಂಥ ರೇಖೆಯನ್ನು ಬಿ ಸಿಗೆ ಸಮಾಂತರವಾಗಿ ಎಳೆದಿ ಎಳೆದಿರುವುದರಿಂದ ಅದು ಆ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ಅಂದರೆ ಎ ಡಿ ಭಾಗಿಸು ಬಿ ಡಿ ಮತ್ತು ಎ ಇ ಭಾಗಿಸು ಇ ಸಿಗಳು ಸಮನಾಗಿರ್ತದೆ ಅಂತೇಳಿ ಸಾಧಿಸಬೇಕು. ಪ್ರಮೇಯವನ್ನು ಸಾಧಿಸಬೇಕಾದ ಆಕೃತಿಯನ್ನು ಬಿಡಿಸಿದ ನಂತರ ಮೊದಲನೇ ಕೆಲಸ ದತ್ತ ಅಂಥೇಳಿ ಬರ್ಕೊಳ್ಬೇಕು. ದತ್ತ ಅಂದರೆ ನೀವು ಮೊದಲು ಹೇಳಿಕೆಗೆ ಸಂಬಂಧಿಸಿದ ಚಿತ್ರವನ್ನು ಏನು ಬಿಡಿಸ್ತೀರಲ್ವ ಅದನ್ನೇ ವಿವರಿಸಿ ಬರೀಬೇಕು. ಅಂದರೆ ಚಿತ್ರವನ್ನು ನೋಡಿದರೆ ಎ ಬಿ ಸಿ ಹೇಳುವಂಥ ತ್ರಿಭುಜವನ್ನು ಬಿಡಿಸಿದ್ದೇವೆ. ಅದರಲ್ಲಿ ಬಿ ಸಿಗೆ ಸಮಾಂತರವಾಗಿ ಡಿ ಇ ಹೇಳುವಂಥ ರೇಖೆಯನ್ನು ಎ ಬಿ ಮತ್ತು ಎ ಸಿಗಳ ಮೇಲೆ ರಚಿಸಿದ್ದೇವೆ. ಎರಡನೇದಾಗಿ ಸಾಧನೀಯ ಅಂದರೆ ನಾವು ಏನನ್ನು ಸಾಧಿಸಬೇಕು ಅಂದರೆ ಎ ಡಿ ಭಾಗಿಸು ಡಿ ಬಿ ಸಮ ಎ ಇ ಭಾಗಿಸು ಇ ಸಿ. ಇದನ್ನು ಸಾಧಿಸಲಿಕ್ಕೆ ನಮ್ಮ ಹತ್ರ ಕೇವಲ ಇಷ್ಟು ರೇಖೆಗಳನ್ನು ಇಟ್ಕೊಂಡ್ರೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಲೇ ಇದಕ್ಕಿಂತ ಮುಂದುವರೆದು ರಚನೆಗಳನ್ನು ಮಾಡ್ಕೊಳ್ಬೇಕು. ಆ ರಚನೆಯನ್ನು ಹೇಗೆ ಮಾಡಬೇಕು ಅಂದರೆ ಬಿ ಇ ಮತ್ತು ಸಿ ಡಿ ರೇಖೆಯನ್ನು ಸೇರಿಸುವುದು ಮೊದಲನೇ ಕೆಲಸ. ಅದರ ಜೊತೆಗೆ ಡಿ ಬಿಂದುವಿನಿಂದ ಎ ಸಿಗೆ ಲಂಬ ಡಿ ಎಮ್ ಅನ್ನು ಎಳಿಬೇಕು. ಅದೇ ರೀತಿ ಇ ಬಿಂದುವಿನಿಂದ ಇ ಎನ್ ಹೇಳುವಂಥದ್ದು ಎ ಬಿಗೆ ಲಂಬವಾಗಿರುವಂತೆ ಎಳ್ಕೊಳ್ಬೇಕು. ಈಗ ಸಾಧನೆ ಮಾಡಬೇಕಾದ್ರೆ ಮೊದಲನೇದಾಗಿ ಎ ಬಿ ರೇಖೆಯನ್ನು ನೋಡಿ. ಎ ಬಿ ರೇಖೆಯಲ್ಲಿ ಎರಡು ಭಾಗ ಇದೆ. ಮೊದಲನೇ ಭಾಗ ಎ ಡಿ, ಎರಡನೇ ಭಾಗ ಬಿ ಡಿ. ಎ ಡಿಯಿಂದ ಉಂಟಾದಂಥ ತ್ರಿಭುಜ ಎ ಡಿ ಇ ತ್ರಿಭುಜ, ಬಿ ಡಿದಿಂದ ಉಂಟಾದಂಥ ತ್ರಿಭುಜ ಬಿ ಡಿ ಇ ತ್ರಿಭುಜ. ಅವುಗಳ ವಿಸ್ತೀರ್ಣಗಳನ್ನು ನಾವು ಹೋಲಿಸಿದ್ದೇ ಹೌದಾದರೆ ವಿಸ್ತೀರ್ಣ ಏನು ಬರ್ತದೆ? ತ್ರಿಭುಜ ಎ ಡಿ ಇದು ವಿಸ್ತೀರ್ಣ ಎರಡನೇ ಒಂದು ಪಾದ ಗುಣಿಸು ಎತ್ತರ. ಎ ಡಿ ಹೇಳುವಂಥದ್ದು ಪಾದವಾದರೆ ಇ ಎನ್ ಹೇಳುವಂಥದ್ದು ಲಂಬವಾಗಿರುತ್ತದೆ. ಅದೇ ರೀತಿ ತ್ರಿಭುಜ ಬಿ ಡಿ ಇಗೆ ಬಂದರೆ ಪಾದ ಬಿ ಡಿ ಆದರೆ ಲಂಬ ಮೊದಲು ಏನಿತ್ತೋ ಇ ಎನ್ ಅದೇ ಆಗಿರ್ತದೆ. ಅದೇ ರೀತಿ ಎ ಸಿ ಬಾಹುವನ್ನು ನೋಡಿದಾಗ ಅದರಲ್ಲಿ ಮುಖ್ಯವಾಗಿ ಎರಡು ಭಾಗ ಇದೆ, ಎ ಇ ಮತ್ತು ಇ ಸಿ.
ಎ ಇದಿಂದ ಉಂಟಾದ ತ್ರಿಭುಜ ಮೊದಲನೇ ಹೇಳಿಕೆಯಲ್ಲಿ ಬಂದಂತೆ ಎ ಡಿ ಇ ತ್ರಿಭುಜನೇ ಆದರೆ ಇ ಸಿದಿಂದ ಉಂಟಾದ ತ್ರಿಭುಜವು ಯಾವುದಾಗಿರ್ತದೆ? ಡಿ ಇ ಸಿ ಆಗಿರ್ತದೆ. ಅದರ ವಿಸ್ತೀರ್ಣಗಳನ್ನು ನಾವು ಬರ್ಕೊಂಡಾಗ ತ್ರಿಭುಜ ಸಿ ಇ ಡಿಯ ವಿಸ್ತೀರ್ಣ ಸಮ ಎರಡನೇ ಒಂದು ಪಾದ ಇ ಸಿ ಮತ್ತು ಲಂಬ ಡಿ ಎಮ್ ಆಗಿರ್ತದೆ. ಅದೇ ರೀತಿ ಎ ಡಿ ಇ ತ್ರಿಭುಜದ ನಾವು ವಿಸ್ತೀರ್ಣವನ್ನು ನೋಡಿದ್ರೆ ಅದರ ವಿಸ್ತೀರ್ಣವು ಪಾದ ಎ ಇ ಆದರೆ ಲಂಬ ಡಿ ಎಮ್ ಆಗಿರ್ತದೆ. ಆದ್ದರಿಂದ ಇವೆರಡನ್ನು ಹೋಲಿಕೆ ಮಾಡಿ ಬರ್ಕೊಂಡ್ರಾಯಿತು. ವಿಸ್ತೀರ್ಣ ತ್ರಿಭುಜ ಎ ಡಿ ಇ ಭಾಗಿಸು ವಿಸ್ತೀರ್ಣ ತ್ರಿಭುಜ ಬಿ ಡಿ ಇ ಸಮ ಎರಡನೇ ಒಂದು ಎ ಡಿ ಗುಣಿಸು ಇ ಎನ್ ಭಾಗಿಸು ಎರಡನೇ ಒಂದು ಡಿ ಬಿ ಗುಣಿಸು ಇ ಎನ್. ಇಲ್ಲಿ ಎರಡನೇ ಒಂದು ಮತ್ತು ಇ ಎನ್ಗಳು ಅಂಶ ಮತ್ತು ಛೇದಗಳಲ್ಲಿ ಇರುವುದರಿಂದ ಭಾಗಿಸಿದಾಗ ಒಂದಾಗುವುದರಿಂದ ಉಳಿದ ಭಾಗಗಳನ್ನು ಮಾತ್ರ ಬರಿತೇವೆ, ಅದು ಎ ಡಿ ಭಾಗಿಸು ಡಿ ಬಿ. ಅದೇ ರೀತಿ ವಿಸ್ತೀರ್ಣ ತ್ರಿಭುಜ ಎ ಡಿ ಇ ಮತ್ತು ವಿಸ್ತೀರ್ಣ ತ್ರಿಭುಜ ಸಿ ಇ ಡಿಗಳನ್ನು ಹೋಲಿಸಿದಾಗ ಎರಡನೇ ಒಂದು ಎ ಇ ಗುಣಿಸು ಡಿ ಎಂ ಮತ್ತು ಎರಡನೇ ಒಂದು ಇ ಸಿ ಗುಣಿಸು ಡಿ ಎಂ, ಅದನ್ನು ಭಾಗಾಕಾರ ಮಾಡಿದರೆ ಎರಡನೇ ಒಂದು ಮತ್ತು ಡಿ ಎಮ್ಗಳು ಹೋಗುವುದರಿಂದ ಉಳಿದಿರುವುದು ಎ ಇ ಮತ್ತು ಇ ಸಿ. ನೀವು ಈಗಾಗಲೇ ಒಂಬತ್ತನೇ ತರಗತಿಯಲ್ಲಿ ಕಲ್ತಿದ್ದೀರಿ, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವಂತಹ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಈ ಆಕೃತಿಯಲ್ಲಿ ಡಿ ಇ ಹೇಳುವಂಥ ಪಾದ ಹಾಗೂ ಡಿ ಇ ಬಿ ಸಿ ಸಮಾಂತರ ರೇಖೆಗಳನ್ನು ತೆಗೆದುಕೊಂಡ್ರೆ ಎರಡು ತ್ರಿಭುಜಗಳಿದೆ, ಒಂದು ಬಿ ಡಿ ಇ ಮತ್ತೊಂದು ಸಿ ಡಿ ಇ. ಇವುಗಳೆರಡು ಆದ್ದರಿಂದ ವಿಸ್ತೀರ್ಣಗಳು ಸಮನಾಗಿರುತ್ತದೆ. ಹಾಗಾಗಿ ಒಂದು ಎರಡು ಮೂರರಿಂದ ಎ ಡಿ ಭಾಗಿಸು ಡಿ ಬಿ ಸಮ ಎ ಇ ಭಾಗಿಸು ಇ ಸಿ. ಇಲ್ಲಿಗೆ ಪ್ರಮೇಯ ಸಾಧನೆ ಮುಗಿಯುತ್ತೆ.